Hi friends, welcome back to Jyothi Kannada vlogs. ನಾನಿವತ್ತು ಒಂದು ಗೋಲ್ಡು ಸಿಲ್ವರ್ ಶಾಪಿಗೆ ಬಂದಿದ್ದೀನಿ. ಸೊ ಸಿಲ್ವರ್ದನ್ನ ಕಾಲ್ ಚೈನ್ ತೊಗೊಳ್ಳೋಣ ಅಂತ ಬಂದಿದ್ದೀನಿ. ತುಂಬ ಚೆನ್ನಾಗಿದೆ collections ಅಂತೂ, ಫ್ಯಾನ್ಸಿನೂ ಇದೆ, ಜೊತೆಗೆ ಟ್ರೆಡಿಷನಲ್ ತುಂಬ ಗ್ರ್ಯಾಂಡಾಗೂ ಇದೆ. ನಾನು ಆದಷ್ಟು ಸಿಂಪಲಾಗಿ ನೋಡೋಣ ಅಂತ ನೋಡ್ತಾ ಇದ್ದೀನಿ. ಸೊ ಬನ್ನಿ ಇವಾಗ ಯಾವ್ಯಾವ ಥರ ಇದೆ ಸಿಂಪಲ್ ಅಂತ ನೋಡೋಣ. ಅದಕ್ಕೂ ಮುಂಚೆ ನನ್ನ ವಿಡಿಯೋ ಯಾರ್ಯಾರು ಹೊಸಬ್ರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆ, ವಾವ್, ನೋಡ್ತಾ ಇದ್ದೀರಲ್ಲ, ಸೂಪರ್ ಆಗಿದೆ ಅಲ್ಲ? ಸೊ ನೈಸ್, ಚೆನ್ನಾಗಿದೆ ಅಲ್ಲ? ಇದು ಎಷ್ಟು ವೆಯ್ಟ್ ಇದೆ ಅಂತ ನೋಡೋಣ. ವಾವ್, ಸಖತ್ತಾಗಿದೆ ಅಲ್ಲ? ಕಲರ್ ಕಾಂಬಿನೇಷನ್ನು ತುಂಬ ಚೆನ್ನಾಗಿದೆ. ಚಿಕ್ಕ ಚಿಕ್ಕ ಗುಂಡು ಹಾಕಿದ್ದಾರೆ ಸೆಂಟ್ರಲ್ಲಿ. ಟ್ವೆಂಟಿ ಏಯ್ಟ್ ಗ್ರಾಮ್ ಇದೆ ಇದು ನೋಡಿ, ತುಂಬ ಚೆನ್ನಾಗಿದೆ ಅಲ್ಲ? ಸೊ ಬೇಕಂದರೆ ನಮಗೆ ಇದಕ್ಕೂ ಸಿಂಪಲ್ ಆಗಿ ಇದಕ್ಕೂ ಲೈಟ್ ವೆಯ್ಟ್ ಇರೋದು ಸಿಗುತ್ತೆ, ಇದಕ್ಕೂ ಗ್ರ್ಯಾಂಡ್ ಆಗಿರೋದು ಸಿಗುತ್ತೆ. ಸೊ ಇನ್ನೊಂದು ನೋಡೋಣ ಬೇರೆ ಥರ ಯಾವುದಿದೆ ಅಂತ. ಸೊ ಇನ್ನೊಂದು ಡಿಸೈನ್ ಇದೆ ನೋಡಿ. ವಾವ್, ಸಖತ್ತಾಗಿದೆ. Wow, so nice. Two three colours ಇದೆ, ಮಿಕ್ಸ್ ಮ್ಯಾಚು. ಇಲ್ಲ, ಗೆಜ್ಜೆನೂ ಅಷ್ಟೇ, ತುಂಬ ಗೆಜ್ಜೆ ಇಷ್ಟಪಡೋರು ಬೇಕಂದ್ರೆ ಹಾಕ್ಸ್ಕೋಬೋದು ಎಕ್ಸ್ಟ್ರಾ ಗೆಜ್ಜೆ. ಇದು ನೋಡಿ ಜಾಸ್ತಿ ಗೆಜ್ಜೆ ಇಲ್ಲ, ಜಸ್ಟ್ ಎಂಡಲ್ಲಿ ಮಾತ್ರ ಇದೆ ನಮಗೆ ಗೆಜ್ಜೆ. ನೋಡಿ ಸಖತ್ತಾಗಿದೆ. ಸೆಂಟ್ರಲ್ಲಿ ಒಂದೊಂದು ಚಿಕ್ಕ ಚಿಕ್ಕ ಗುಂಡಿದೆ. ನೈಸ್. ಎಷ್ಟು ಗ್ರಾಮ್ ಇದೆ ಇದು ಅಂತಂದ್ರೆ ನಿಮಗೆ ತರ್ಟಿ ನೈನ್ ಗ್ರಾಮ್ ಇದೆ ಇದು ನಿಮಗೆ. ನಮಗೆ ದೃಷ್ಟಿ ಆಗುತ್ತೆ ಅನ್ನೋಂಥವ್ರು ಕರಿ ದಾರ ಕಟ್ಕೊಂಡಿರ್ತಾರಲ್ಲ, ಅದ್ರ ಬದಲಾಗಿ ನೋಡಿ ಈ ಥರ ಕರಿ ಮಣಿ ಮಿಕ್ಸ್ ಇರೋದನ್ನ ಬೇಕಂದ್ರೆ ಹಾಕೋಬೋದು. ತುಂಬ ಸಿಂಪಲ್ ಆಗಿದೆ. ಸಿಲ್ವರ್ ಗುಂಡು ಸೆಂಟ್ರಲ್ ಇದೆ ನೋಡಿ, ಗೆಜ್ಜೆ ಲಾಸ್ಟಲ್ಲಿ ಮಾತ್ರ ಇದೆ. ಸಿಕ್ಕಾಪಟ್ಟೆ ಸಿಂಪಲ್ ಆಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿರುತ್ತೆ. ಏಯ್ಟೀನ್ ಗ್ರಾಮ್ ಇದೆ ಇದು ನಮಗೆ. ವಾವ್, ಇದೊಂಥರ ಸ್ಪೆಷಲ್ ಆಗಿದೆ. ತುಂಬ ಕಲರ್ಸ್ ಇಲ್ಲ, ಪ್ಲೈನ್ ಇದೆ. ಸೊ ನೈಸ್ ಅಲ್ಲ, ಸೂಪರ್ ಆಗಿದೆ. ಜಸ್ಟ್ ಗುಂಡು ಮಾತ್ರ ಇದೆ, ಸೆಂಟ್ರಲ್ ಒಂದು ಗುಂಡು ಗುಂಡಿದೆ. ಗೆಜ್ಜೆನೂ ಅಷ್ಟೇ ಲಾಸ್ಟ್ ಮಾತ್ರ ಇದೆ. ಇದು ನಿಮಗೆ ತರ್ಟಿ ಗ್ರಾಮ್ ಆಗುತ್ತೆ. ಸಿಂಪಲ್ ಆಗಿ ಇಷ್ಟಪಡೋರಿಗೆ ತುಂಬ ಚೆನ್ನಾಗಿರುತ್ತೆ. ಗೆಜ್ಜೆ ಹಾಕ್ದಂಗೂ ಇರುತ್ತೆ ನಿಮಗೆ, ಸಿಂಪಲ್ ಆಗು ಇರುತ್ತೆ.
ನೋಡಿ, ಇದಿನ್ನೂ ಲೈಟ್ ವೇಟ್ ಇದೆ, ಇನ್ನೂ ಡಿಫ್ರೆಂಟ್ ಆಗಿದೆ ಇದು ನಮಗೆ. ಹಾಂ, ಸೊ ನೈಸ್ ಅಲ್ಲ, ಸಖತ್ತಾಗಿದೆ ನೋಡಿ, ಸ್ಪೆಷಲ್ ಆಗಿದೆ ಫುಲ್. ಇದು ಇನ್ನೂ ಲೈಟ್ ವೇಟ್ ಇದೆ. ಇದು ಎಷ್ಟು ಗ್ರಾಮಪ್ಪ ಅಂದರೆ ನಿಮಗೆ ಎಷ್ಟಿದೆ? ಹಾಂ, ಸಖತ್ತಾಗಿದೆ ಅಲ್ಲ. ಎರಡು ಕಲರ್ ಇದೆ, ಪರ್ಪಲ್ಲು ಬ್ಲೂ ಎರಡು ಕಲರ್ ಇದೆ. ಮಧ್ಯೆ ಗುಂಡು ಗುಂಡು ಹಾಕಿದ್ದಾರೆ, ಪ್ಲೈನ್ ಇದೆ ಸೆಂಟ್ರಲ್ಲಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ, ಸಿಮ್ ಸಿಂಪಲಾಗಿ ಸಖತ್ತಾಗಿದೆ ನೋಡಿ. ಸಿಕ್ಸ್ಟೀನ್ ಗ್ರಾಮ್ ಇದೆ. ಎಷ್ಟಿದೆ? ನೈನ್ಟೀನ್ ಗ್ರಾಮ್ ನೋಡಿ ಫ್ರೆಂಡ್ಸ್. ಇದು ಅಷ್ಟೇ ಎಷ್ಟು ಮುದ್ದಾಗಿದೆ ನೋಡಿ, ಸಿಂಪಲ್ ಆಗಿದೆ ನೋಡಿ. ಸೆಂಟ್ರಲ್ ಚಿಕ್ಕ ಚಿಕ್ಕ ಗುಂಡು, ಒಂದೊಂದು ಕಲ್ ಸೆಂಟ್ರಲ್ ಕಲರ್ ಮಿಕ್ಸ್ ಇದೆ. ಜಸ್ಟ್ ನೈನ್ಟೀನ್ ಗ್ರಾಮ್ ಇದೆ ಇದು ಅಷ್ಟೇ ನೋಡಿ. ಸಿಂಪಲ್ ಆಗಿ ಇಷ್ಟಪಡೋರಿಗೆ ಎಷ್ಟು ವೆರೈಟೀಸ್ ಇದೆ ನೋಡಿ. ಹಾಂ, ನೈಸ್ ಅಲ್ಲ, ಸಖತ್ತಾಗಿದೆ ಅಲ್ಲ. ಬ್ಲೂ ಮಿಕ್ಸು ಪಿಂಕ್ ಮಿಕ್ಸು ಇದೆ. ನೈನ್ಟೀನ್ ಗ್ರಾಮ್ ಅಷ್ಟೇ, ಇದು ಆರಾಮಾಗಿ ತಗೋಬೋದು ನಾವು. ವಾವ್, ಇದು ನೋಡಿ, ನಮಗೇನು ಸೆಂಟ್ರಲ್ ಡಿಸೈನ್ ಬೇಡ, ಪ್ಲೈನ್ ಬೇಕು ಅನ್ನೋರಿಗೆ ಇದಿದೆ ನೋಡಿ. ಇದು ನಿಮಗೆ ಜಸ್ಟ್ ಫಿಫ್ಟಿ ಗ್ರಾಮ್ ಬರುತ್ತೆ. ಚೆನ್ನಾಗಿದೆ ಅಲ್ಲ, ನಮ್ಮ ಸ್ಟ್ರೆಂತ್ ಆಗು ಇರುತ್ತೆ, ನಮಗೆ ಕಟ್ಟಾಗಲ್ಲ ಬೇಗ. ನಮಗೆ ಗಟ್ಟಿ ಇರಬೇಕು, ಕಟ್ಟಾಗಬಾರ್ದು ಅನ್ನೋ ಅಂಥವ್ರು ಈ ಥರ ಸ್ವಲ್ಪ ಗಟ್ಟಿ ಇರೋದು, ದಪ್ಪ ದಪ್ಪ ಇರೋದು ತಗೊಂಡ್ರೆ ಬೇಗ ಕಟ್ಟಾಗಲ್ಲ. ತುಂಬ ಚೆನ್ನಾಗಿದೆ ಅಲ್ಲ. ಫಿಫ್ಟಿ ಗ್ರಾಮ್ ಇದೆ ಇದು ನಿಮಗೆ. ಇದು ನೋಡಿ, ನಾನು ಲಾಸ್ಟ್ ತೋರಿಸಿದ್ನಲ್ಲ ಅದೇ ಪೀಸಲ್ಲಿ ನಿಮಗೆ ಡಿಸೈನ್ ಬಂದಿದೆ ಅಷ್ಟೇ. ಗೆಜ್ಜೆ ಸ್ವಲ್ಪ ಎಕ್ಸ್ಟ್ರಾ ಕೊಟ್ಟಿದ್ದಾರೆ, ಒಂದು ಫೋರ್ ಕಡೆ ನಾಲ್ಕು ಕಡೆ ಗೆಜ್ಜೆ ಕೊಟ್ಟಿದ್ದಾರೆ. ಜೊತೆ ಕಲರ್ಸ್ ಕಲರ್ಸ್ ಬಂದಿದೆ ನೋಡಿ. ಗ್ರ್ಯಾಂಡ್ ಆಗು ಕಾಣಿಸುತ್ತೆ, ಜೊತೆಗೆ ಥಿಕ್ನೆಸ್ಸು ಚೆನ್ನಾಗಿದೆ ನಿಮಗೆ. ಇದು ನಿಮಗೆ ಫಾರ್ಟಿ ಗ್ರಾಮ್ ಆಗುತ್ತೆ. ಫಾರ್ಟಿ ಗ್ರಾಮ್ಗೆ ಎಷ್ಟು ಚೆನ್ನಾಗಿದೆ ಅಲ್ಲ, ಕಲರ್ ಆಗಿರ್ಬೋದು, ಗಟ್ಟಿ ಆಗಿರ್ಬೋದು. ವಾವ್, ಇದು ನೋಡ್ತಾ ಇದ್ದೀರಲ್ಲ ಎಷ್ಟು ದೊಡ್ಡದಾಗಿದೆ ಅಲ್ಲ. ದೊಡ್ಡದಾಗಿ ನಮಗೆ ಬೇಕು ಅಂತ ಇಷ್ಟಪಡೋರು, ಜೊತೆಗೆ ತುಂಬ ಕಾಲು ತುಂಬ ಗೆಜ್ಜೆ ಬೇಕಪ್ಪ ಅಂತ ಇಷ್ಟಪಡೋರ್ಗೆ ನೋಡಿ, ತುಂಬ ಕಾಲು ತುಂಬ ಗೆಜ್ಜೆ ಇರುತ್ತೆ, ಜೊತೆಗೆ ದೊಡ್ಡದಾಗೂ ಇರುತ್ತೆ ನಿಮಗೆ. ಇದು ಎಷ್ಟಿದೆ ಮೇಡಮ್? ಸೆವೆಂಟಿ ಏಯ್ಟ್ ಗ್ರಾಮ್ಸ್ ಇದೆ ನಮಗೆ. ಅವತ್ತಿನ ರೇಟ್ ಗೋಲ್ಡ್ ರೇಟ್ ಏನಿರುತ್ತೋ ಅಷ್ಟು ರೇಟ್ ಆಗುತ್ತೆ ನಮಗೆ, ಜೊತೆಗೆ ಮೇಕಿಂಗ್ ಚಾರ್ಜ್. ವಾವ್, ಇದು ನೋಡಿ ಲಾಸ್ಟ್ ತೋರಿಸಿದ್ನಲ್ಲ ಅದೇ ತರ ಇನ್ನು ಸ್ವಲ್ಪ ಡಿಫ್ರೆನ್ಸ್ ಇದೆ ಡಿಸೈನ್ಸ್ ಎಲ್ಲ. ಕಾಲ್ ತುಂಬ ಗೆಜ್ಜೆ ಇರಲ್ಲ, ಜಸ್ಟ್ ಲಾಸ್ಟ್ ಅಲ್ಲಿ ಮಾತ್ರ ಇರುತ್ತೆ. ಸಿಂಪಲ್ ಆಗು ಕಾಣುತ್ತೆ, ಜೊತೆಗೆ ದೊಡ್ಡದಾಗೂ ಕಾಣುತ್ತೆ. ನಿಮಗೆ ಎಷ್ಟು ದಿನ ಎಷ್ಟು ವರ್ಷ ಹಾಕೊಂಡ್ರು ಕಟ್ಟಾಗಲ್ಲ ನಿಮಗೆ. ಹಂಡ್ರೆಡ್ ಅಂಡ್ ಟೆನ್ ಗ್ರಾಮ್ಸ್ ಇದೆ, ಒನ್ ಟೆನ್ ಗ್ರಾಮ್ಸ್ ಇದೆ ನೋಡಿ. ಎಷ್ಟು ಗಟ್ಟಿ ಇದೆ, ಎಷ್ಟು ಲುಕ್ ಆಗಿದೆ.
ಇದು ನೋಡಿ, ಮಕ್ಕಳು ಹಾಕೋಬಹುದು, ಎಲ್ಲರೂ ಎಲ್ಲ ಏಜ್ ಅವ್ರಿಗೂ ಸೂಟ್ ಆಗುತ್ತೆ. ಕಲರ್ಸ್ ಆಗಿರ್ಬೋದು, ಡಿಸೈನ್ಸ್ ಆಗಿರ್ಬೋದು, ಎಷ್ಟು ಸಖತ್ತಾಗಿದೆ ನೋಡಿ. ಸಿಂಪಲ್ ಆಗು ಇದೆ, ಗ್ರ್ಯಾಂಡ್ ಆಗು ಇದೆ. ಎಷ್ಟಂದ್ರೆ ಇದು ಸಿಕ್ಸ್ಟಿ ಸೆವೆನ್ ಗ್ರಾಮ್ ಇದೆ ಇದು. ಸೊ ಕ್ಯೂಟ್ ಅಲ್ಲ? ಲಾಸ್ಟ್ ತೋರಿಸಿದ್ನಲ್ಲ ಅದೇ ಟೈಪ್ ಇದೆ, ಸ್ವಲ್ಪ ಡಿಸೈನ್ ಚೇಂಜ್ ಇದೆ. ಸೆವೆಂಟಿ ಗ್ರಾಮ್ ಇದೆ ಇದು. ಗಟ್ಟಿ ಇರುತ್ತೆ ಇದೆಲ್ಲ, ಸ್ವಲ್ಪ ವರ್ಷಗಳು ಹಾಕೊಂಡ್ರು ನಮಗೆ ಏನಾಗಲ್ಲ. ಇದೊಂದು ಸ್ವಲ್ಪ ಡಿಫ್ರೆನ್ಸ್ ಇದೆ ಡಿಸೈನ್ಸು. ಫಿಫ್ಟಿ ಏಯ್ಟ್ ಗ್ರಾಮ್ ಇದೆ. ಜಸ್ಟ್ ಕಲರ್ ಇಲ್ಲ ನಮಗೆ, ಜಸ್ಟ್ ಸಿಲ್ವರ್ ಮಾತ್ರ ಕಾಣಿಸುತ್ತೆ. ಸೆಂಟ್ರಲ್ ಮಾತ್ರ ಸ್ಟಾರ್ ತರ ಕಾಣಿಸ್ತಾ ಇರ್ಬೋದು ನಿಮಗೆ. ಸ್ಟಾ ಪರ್ಪಲ್ಲು ಮತ್ತೆ ಗ್ರೀನು, ಯೆಲ್ಲೋ ಆ ಥರ ಸೆಂಟ್ರಲ್ ಕಲರ್ ಇದೆ. ಸ್ಪೆಷಲ್ ಆಗಿದೆ, ಜೊತೆಗೆ ಸ್ಟ್ರೆಂತ್ ಗಟ್ಟಿನೂ ಇದೆ ಇದೆ ನಿಮಗೆ. ನೋಡಿ, ಚಿಕ್ಕದಾಗಿರ್ಬೋದು, ದೊಡ್ಡದಾಗಿರ್ಬೋದು, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಇದೆ ಫ್ರೆಂಡ್ಸ್. ನಾನಿದು ಶಾಪ್ ಅಡ್ರೆಸ್ ಆಗಿರ್ಬೋದು, ಕಾಂಟ್ಯಾಕ್ಟ್ ನಂಬರು ಪ್ರತಿಯೊಂದು ನಾನು ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ. ಯಾರಿಗಾದ್ರೂ ಅವಶ್ಯಕತೆ ಇರೋರು ಕಾಂಟ್ಯಾಕ್ಟ್ ಮಾಡಿ. ನೋಡಿ, ತುಂಬ ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ. ನಾವು ದೃಷ್ಟಿ ಆಗಬಾರ್ದು ಅಂತ ಎಲ್ಲ ಬೇರೆ ಹೊಸ ಥರ ಬಂದಿದೆ ನೋಡಿ. ಇವಾಗ ಎಲ್ಲ ತೌಸಂಡು ಜೊತೆಗೆ ಫೈವ್ ಹಂಡ್ರೆಡು, ನಮಗೆ ಟೂ ತೌಸಂಡು ಆ ಥರ ಎಲ್ಲ ಇದೆ ನೋಡಿ. ಸ್ವಲ್ಪ ಜಾಸ್ತಿ ಸಿಲ್ವರ್ ಇರೋದೆಲ್ಲ ಟೂ ತೌಸಂಡ್ ಆಗುತ್ತೆ. ಸ್ವಲ್ಪ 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 ಒಂದೊಂದು ಗುಂಡಿರೋದೆಲ್ಲ ಫೈವ್ ಹಂಡ್ರೆಡ್ ಆಗುತ್ತೆ ನೋಡಿ. ದೃಷ್ಟಿ ಆಗಬಾರ್ದು ಅಂತ ಈ ಥರದ್ದು ಹೊಸದಾಗಿ ಬಂದಿದೆ ಇದೆಲ್ಲ ಡಿಸೈನ್ಸು ನೋಡಿ. ಶಾಪ್ ಅಡ್ರೆಸ್ಸು, ಕಾಂಟ್ಯಾಕ್ಟ್ ನಂಬರು ಪ್ರತಿಯೊಂದು ನಾನು ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ. ಅವಶ್ಯಕತೆ ಇರೋರು ಕಾಂಟ್ಯಾಕ್ಟ್ ಮಾಡಿ. ತುಂಬ ಚೆನ್ನಾಗಿದೆ ಡಿಸೈನ್ಸ್ ಆಗಿರ್ಬೋದು, ಕ್ವಾಲಿಟಿ ಆಗಿರ್ಬೋದು, ಸಖತ್ತಾಗಿದೆ. ಸೊ ನೋಡ್ತಾ ಇದ್ದಿರಲ್ಲ ಫ್ರೆಂಡ್ಸ್, ನಾನು ಇನ್ನೊಂದು ನೆಕ್ಸ್ಟ್ ಬ್ಲಾಗಲ್ಲಿ ನಿಮಗೆ ಕುಂಕುಮದ ಬಟ್ಲಾಗಿರ್ಬೋದು, ಜೊತೆಗೆ ಕಾಮಾಕ್ಷಿ ದೀಪಗಳಾಗಿರ್ಬೋದು, ಪ್ರತಿಯೊಂದನ್ನು ನಾನು ಒಂದೊಂದನ್ನೇ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಇಲ್ಲಿ ಸಿಲ್ವರ್ ಅಷ್ಟೇ ಅಲ್ಲ, ಗೋಲ್ಡ್ ಸಹ ತುಂಬಾ ವೆರೈಟೀಸ್ ಇದೆ. ನಾನು ಇನ್ ಮುಂದೆ ಒಂದೊಂದನ್ನೇ ನಿಮಗೆ ಯಾವ್ಯಾವ ಡಿಸೈನ್ಸ್ ಇದೆ ಪ್ರತಿಯೊಂದು ನಿಮಗೆ ತೋರಿಸ್ತಾ ಹೋಗ್ತೀನಿ ಫ್ರೆಂಡ್ಸ್.
ಸೊ ನೋಡ್ತಾ ಇದ್ರಲ್ಲ, ವರಮಹಾಲಕ್ಷ್ಮಿ ಟೈಮಲ್ಲೆಲ್ಲ ತುಂಬ ಲಕ್ಷ್ಮಿ ಮುಖವಾಡಗಳೆಲ್ಲ ಸಹ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇಷ್ಟು ಹೇಳ್ತಾ ನನ್ನ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೊಂತೀನಿ ನನ್ನ video. Thank you for watching. Next ಬ್ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್.